ಮೋದಿ ಬಂದ್ರೆ ಒಳ್ಳೇದು, ಇಲ್ಲಾಂದ್ರೆ ನಮ್ಮ ದೇಶನ ಮಾರಿಬಿಡ್ತಾರೆ ಇವರೆಲ್ಲನೂ. ಖಂಡಿತ ಮಾರಾಕ್ತಾರ. ಅಲ್ಲ ಸರ್, ರೈತರಿಗೆ ಏನು ಮಾಡ್ಯಾನ ಇವನು? ಅಲ್ಲ ಸರ್, ರೈತರಿಗೆ ಏನು ಮಾಡ್ಯಾನೆ? ಯಾರಾದ್ರೂ ಒಂದು ಹೇಳಲಿ, ಏನು ಮಾಡೋನೆ? ಎಲ್ಲ ಸುಳ್ಳೆ. ಅಂತೆ ಕಂತೆ ಯಾವುದು ಅಂತಂದರೆ ಅದು ಯಾವುದು ಶಕ್ತಿ ಯೋಜನೆ ಯಾವ್ದು ಮಾಡ್ಯಾರಲ್ಲ ಫ್ರೀ ಬಸ್ಗಳದ್ದು. ಓ ಆರ್ ಎನ್ ಇದ್ರಕ್ಕೆ ಎಕ್ಸ್ಲೀಟ್ರಲ್ಲೇ ಎಕ್ಸ್ಲೀಟ್ರ್ ಬಸ್ಸಲ್ಲಿ ಆರ್ ಎನ್ ಇಲ್ಲ. ಗೃಹಲಕ್ಷ್ಮಿದು ಲೋಕಸಭೆ ಅದು ಇವಾಗೇನು ಹಾಕ್ತಾರನೋ, ಲೋಕಸಭೆ ಮುಗಿದ್ಮೇಲೆ ನಿಲ್ಲಿಸ್ತಾರನೋ ಗೊತ್ತಿಲ್ಲ. ಕರೆಂಟ್ದು ಪೂರ್ತಿ ಲಾಸು. ಈಗ ಅವ್ನು ಫ್ರೀ ಕೊಡೋದೇ ಬೇಡ, ಕಮರ್ಷಿಯಲ್ ಕಾಸೇ ಕಟ್ತೀವಿ. ಓದೋ ಮಕ್ಕಳು ಕರೆಕ್ಟಾಗಿ ಅವನು ಕರೆಂಟ್ ಕೊಟ್ಟರೆ ಸಾಕು, ಕೊಡ್ತಾವನ. ಸಂಜೆ ಟೈಮಲ್ಲೇ ಒಳ್ಳೆ ಟೈಮಲ್ಲೇ ಅಡುಗೆ ಮಾಡಿ ತಿನ್ನೋ ಕೂಡ ಕರೆಂಟ್ ಇರಲ್ಲ, ಮಲಗೋ ಟೈಮಲ್ಲಿ ಕರೆಂಟ್ ಕೊಡ್ತಾನೆ. ಏನಕ್ಕಪ್ಪ ಬೇಕು ಈ ಸರ್ಕಾರ?
ಕೊಟ್ಟರು ಫ್ರೀ ಅಂತೇಳಿ ಕರೆಂಟ್ ಕೊಟ್ಟಿದ ಮೇಲೆ ಅಡುಗೆ ಮಾಡುವ ಸಮಯದಲ್ಲಿ ಹೆಣ್ಣು ಏನು ಹೆಂಗಸರಿಗೆ ಪಾಪ ಕತ್ತಲಾಗ್ಬಿಡ್ತದೆ. ಬಟ್ ಮಾತುಗಳು ಕೊಡ್ತಾ ಇದ್ದಾರೆ ಸಾರ್, ಮಾತು ಕರೆಂಟ್ ಕೊಡ್ತಾ ಇಲ್ಲ. ಮಾತುಗಳಿಗೇನು ಇದ್ರೆ ಮೈಕ್ ಇಟ್ಕೊಂಡು ಭಾಷಣಗಳು ಮಾಡ್ಕೊಂಡು ಕೊಡ್ತಾರೆ, ಆಶ್ವಾಸಗಳು ಹೇಳ್ತಾರೆ. ಸಮಯ ಕರೆಕ್ಟಾಗಿ ನಡ್ಕೊಳ್ಬೇಕಲ್ಲ.
ನಾವು ಕಾಂಗ್ರೆಸ್ ಸರ್ಕಾರ ಬಂದಾಗ ಬರೀ ಜಾತಿಗಳನ್ನ ಎತ್ಕಟ್ಟೋದೇ ಸರ್ಕಾರ ಇವ್ರದ್ದು. ಬರೀ ಜಾತಿಗಳು, ಎಲ್ಲ ಜಾತಿಗಳನ್ನ ಎತ್ಕಟ್ಟೋದೇ ಕೆಲಸ. ನಾಲ್ಕೈದು ದಿವಸದಿಂದ ಸೆನ್ಸಸ್ ಮಾಡ್ತಾ ಇದ್ದಾರೆ, ಯಾವ ಕ್ಯಾಸ್ಟ್ ಇಷ್ಟಿಷ್ಟು ಮತದಾರಿದ್ದಾರೆ ಅಂತ ಮಾಡ್ತಾ ಇದ್ದಾರೆ. ಬರೀ ಇದೇ ಇವ್ರದ್ದು ಕೆಲಸ.